ಸೊ ಈ ಪ್ರಕರಣಕ್ಕೆ ಬಂದ್ರೆ ಇಲ್ಲಿ ನಾನು darshan ಅವರು, ರೇಣುಕಾಸ್ವಾಮಿ ಅದೆಲ್ಲವನ್ನು ಬಿಟ್ಟು ಈ ಪ್ರಕರಣದಲ್ಲಿ ತುಂಬಾ ಫ್ಯಾಮಿಲೀಸ್ ಸಫರ್ ಆಗ್ತಿದೆ. ಎಲ್ಲೋ ಒಂದ್ ಕಡೆ ರೇಣುಕಾಸ್ವಾಮಿ ಅವ್ರ ಫ್ಯಾಮಿಲಿ, darshan ಅವ್ರ ಫ್ಯಾಮಿಲಿನೇ, ಅಥವಾ ಅವ್ರ ಜೊತೆಯಲ್ಲಿ ಒಳಗಡೆ ಇರೋರ ಫ್ಯಾಮಿಲೀಸ್. ಆಲ್ರೆಡಿ ಒಬ್ಬರ ತಂದೆ ತೀರ್ಕೊಂಡ್ರು. ಮೊನ್ನೆ ಯಾರೋ ಹೇಳ್ತಾ ಇದ್ರು, ಆ, ನನಗೆ ಬೆಂಗಳೂರಿಗೆ ಹೋಗಿ ನನ್ನ ಮಗನ ನೋಡೋದಿಕ್ಕೂ ನನ್ನ ಹತ್ರ ದುಡ್ಡಿಲ್ಲ ಅಂತ ಒಬ್ರು ತಾಯಿ ಹೇಳ್ತಿದ್ರು. ಅಂದ್ರೆ ಈ ಒಂದು ಪ್ರಕರಣ ಒಂದಷ್ಟು ಜನನ ಸಫರ್ ಆಗೋ ಥರ ಮಾಡ್ಬಿಡ್ತಾ ಅಂತ.
ಒಂದು ಪ್ರಕರಣ ಅಲ್ಲ, ಯಾವುದೇ ಕಹಿಯಾದ ಘಟನೆ. ನಾವು ನೀವು ಈ ಪ್ರಕರಣ ನೋಡ್ತಾ ಇದ್ದೀರಾ, ಎಲ್ಲ ಪ್ರಕರಣ ದಿನ ಬರ್ತಾ ಇರುತ್ತೆ. ವಾರೆಂಟ್ ಅಂತ ಒಂದು ಕ್ರೈಮ್ ನ್ಯೂಸಲ್ಲಿ ಎಷ್ಟು ಬರುತ್ತೆ. ಎಲ್ಲ ಘಟನೆಯೂ ಯಾವುದೇ ಇಂಡಿವಿಜುವಲ್ ವ್ಯಕ್ತಿಗೆ ಏನೇ ಆದ್ರೂ ಖಂಡಿತವಾಗ್ಲೂ ಅವ್ರ ಕುಟುಂಬಕ್ಕೆ ಸಫರ್ ಮಾಡೇ ಮಾಡ್ತಾರದು. ಅದು it goes without saying. ದೂರದಲ್ಲಿರ್ತಾರೆ ಎಷ್ಟೋ ಜನ. ಸುಶಾಂತ್ ರಾಜ್ ಇನ್ಸಿಡೆಂಟ್ ಸುಶಾಂತ್ ಸಿಂಗಿಂದ ಆದಾಗ ಅವ್ರ ಫ್ಯಾಮಿಲಿ ಎಲ್ಲೋ ಇದ್ರು. Don't they suffer? They will suffer, everybody will suffer. ಆದರೆ ಈ ಇದ್ರೊಳಗೆ ಏನಂದರೆ ಎಲ್ಲರೂ ಅಡಲ್ಟ್ಸ್ ಇನ್ವಾಲ್ವ್ ಆಗಿರೋರು, ಎಲ್ಲರೂ ಒಂದು ಸರಿಯಾದ ವಯಸ್ಕರಿದ್ದಾರೆ, ಇಪ್ಪತ್ತು ಇಪ್ಪತ್ತೆರಡು ವಯಸ್ಸನ್ನು ದಾಟಿದವರಿದ್ದಾರೆ. ಅವ್ರವ್ರಿಗೆ ಅವ್ರ ಜವಾಬ್ದಾರಿ ಅರ್ಥ ಆಗಬೇಕು. ಆ ಜೀವನದಲ್ಲಿ ಆ ವಯಸ್ಸಿಗೆ ಏನೇನು ನಡಿ ಹೇಗಿರಬೇಕು, ಹೇಗೆ ನಡ್ಕೊಳ್ಬೇಕು ಅಂತ ಅರಿವು ಪ್ರತಿಯೊಬ್ಬ ಮನುಷ್ಯನಲ್ಲಿ ಇರಬೇಕು. ಹಂಗನ್ ಮಾತ್ರಕ್ಕೆ that I don't address ಮಾಡಲ್ಲ ಅವರ ಕುಟುಂಬಸ್ಥರನ್ನ ಅಥವಾ ಅವರ ಸಫರಿಂಗ್ ಅರ್ಥ ಆಗಲ್ಲ ಅಂತ ಅಲ್ಲ. That means there is something wrong in every individual, right? They have forgotten their respon responsibilities. Suffer ಆಗತ್ತೆ, ಪ್ರತಿಯೊಂದು ಕುಟುಂಬ ಸಫರ್ ಆಗುತ್ತೆ. ಅದಕ್ಕೆ ಹೇಳೋದು ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೆ ಎಲ್ಲ ಕಡೆನೂ ಏನು ಹೇಳ್ತೀವಿ, ಜವಾಬ್ದಾರಿನ ಎಲ್ಲ ಕಡೆ ಯಾಕೆ ಮ ಅಷ್ಟೊಂದು ತಿದ್ದಿ ತಿದ್ದಿ ತೀಡಿ ತೀಡಿ ಹೇಳ್ಕೊಡೋದು? ಸಾಮಾನ್ಯವಾಗಿ ನಿಮಗೂ ಬಂದಿರುತ್ತೆ ಅಷ್ಟು ಸಿಟ್ಟು, ನನಗೂ ಬರುತ್ತೆ, ಹೊಡೆದೇ ಬಿಡೋಣ ಅನಿಸ್ತಾ ಇರುತ್ತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.